Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. Event video ಹಾಕ್ತೀನಿ ಅಂತ ಹೇಳಿದ್ದೆ, ಬಟ್ ನನಗೆ ವಿಡಿಯೋಗ್ರಾಫರಿಂದ ಆ ವಿಡಿಯೋ ಇನ್ನೂ ಕೈಗೆ ಸಿಕ್ಕಿಲ್ಲ. ಡೆಫಿನೆಟ್ಲಿ ನಾಳೆ ನಿಮ್ಮ ಜೊತೆ ಹಂಚ್ಕೋತೀನಿ. ತುಂಬ ಖುಷಿಯಾಗಿ ಹಂಚ್ಕೊಳ್ಳೋವಂಥ ಒಂದು ಕ್ಲಿಪ್ಪಿಂಗ್ಸ್ ಆಗಿರುತ್ತೆ ಅದು. ಬಹಳ ಹೆಮ್ಮೆನೂ ಇದೆ, ಬಹಳ ಖುಷಿನೂ ಇದೆ, ಸಂತೃಪ್ತಿ ತಂದಂಥ ದಿನ. ಸೊ ಶ್ರಾವಣ ಬಂತು, ವರಮಹಾಲಕ್ಷ್ಮಿ ಹಬ್ಬ. ಶ್ರಾವಣದಲ್ಲಿ ಎಲ್ಲರೂ ಕೂಡ ಶ್ರಾವಣ ಶುಕ್ರವಾರ, ಮಂಗಳಗೌರಿ ಪೂಜೆ ಈ ರೀತಿ ಮಾಡ್ತಾನೆ ಇರ್ತಾರೆ. ಹಾಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವರಿಗೆ ಒಂದು ಫಲತಾಂಬೂಲ ಕೊಡೋಕೆ ಜೊತೆಗೆ ಗಿಫ್ಟ್ ಕೊಡೋದು ನಮ್ದೆಲ್ಲರದು ಒಂದು ಸಂಪ್ರದಾಯ. ಆ್ಯಸ್ ಯೂಶುವಲ್ ಈ ವರ್ಷ ನಾನು ಏನೆಲ್ಲ ತರಿಸಿದ್ದೀನಿ ಅಂತ ನಿಮಗೂ ತೋರಿಸ್ತೀನಿ, because ನಿಮಗೊಂದು ಐಡಿಯಾ ಬರುತ್ತಲ್ವ. ನಾನು ಈ ಸಲ ಎಲ್ಲ ಗಿಫ್ಟ್, ರಿಟರ್ನ್ ಗಿಫ್ಟ್ಸ್ನು ನಾನು ಸಂಗೀತನ ಹತ್ರ ತೊಗೊಂಡು ಬಂದೆ. ಹೇಗಿದ್ರು ಈವೆಂಟಿಗೆ ಹೋಗಿದ್ನಲ್ಲ, ಅಲ್ಲೇ ಎತ್ಕೊಂಡು ಬಂದಿದ್ದೀನಿ. ಏನೆಲ್ಲ ತಂದಿದ್ದೀನಿ ಅಂತ ಬೇಗ ಬೇಗ ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ಬೇಕಾದರೆ ಸಂಗೀತನ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಟೈಮ್ ಇದೆ, ಈಗಲೇ ಆರ್ಡರ್ ಮಾಡಿದರೆ ನಿಮಗೆ ತಲುಪತ್ತೆ. ಬ್ಯಾಂಗಲ್ ಬಾಕ್ಸ್ ಇದು 80 ರೂಪಾಯಿಗೆ ಒಂದು, ಒಂದು ಬಾಕ್ಸಿಗೆ 80 ರೂಪಾಯಿ. ತೋರಿಸ್ತೀನಿ ಹೇಗಿದೆ ಅಂತ, ಹತ್ತಿರದಿಂದನೂ ತೋರಿಸ್ತೀನಿ. ನನಗೆ ಸ್ವಲ್ಪ ಕೋಲ್ಡ್ ಕೂಡ ಆಗಿದೆ ಕಾರಣ ಅಲ್ಲೆಲ್ಲ ಎಲ್ಲ ನೀರು ಅಷ್ಟು ಬಾಯಾರಿಕೆ ಆಗಿತ್ತು, ಎಲ್ಲ ಕುಡಿದ್ಬಿಟ್ವಿ. ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಹಂಗೆ ಒಂದು ಗಟ್ಟಿನೂ ಇದೆ, ಜಿಪ್ ಕೂಡ ಇದೆ. ಹಾಗಾಗಿ ಇದು ತುಂಬ ಚೆನ್ನಾಗಿರುವಂಥ ಒಂದು ಬ್ಯಾಂಗಲ್ ಬಾಕ್ಸ್. ಇದು 80 ರೂಪಾಯಿಗೆ ಒಂದು ಬ್ಯಾಂಗಲ್ ಬಾಕ್ಸ್. 50 ರೂಪಾಯಿಗೆ ಒಂದು ಜೂಟ್ ಬ್ಯಾಗ್ಸ್. ಏನಕ್ಕೆ ರೇಟ್ ಹಾಕಿರೋದು ಅಂದರೆ ನನಗೆ ಮರ್ತೋಗ್ಬಿಡ್ತೀನಿ, ಯಾವುದಕ್ಕೆ ಎಷ್ಟು ಅಂತಲೇ ಕೊಟ್ಟಿರೋದಂದ್ರೆ ಮರ್ತೋಗ್ಬಿಡುತ್ತೆ. ಹಾಗಾಗಿ ಎಷ್ಟು ಕ್ಯೂಟ್ ಆಗಿದೆ ನೋಡಿ, ರಂಗೋಲಿ ಪ್ರಿಂಟ್ಸ್ ಇರುವಂಥ ಈ ಜೂಟ್ ಬ್ಯಾಗ್. ಬ್ಲೌಸ್ ಪೀಸ್ ಕೊಟ್ಟರೆ ತಗೊಂಡು ಹೋಗಿ ಅವ್ರು ಇನ್ನೊಬ್ರಿಗೆ ಕೊಡ್ತಾರೆ, ಅವ್ರು ಇನ್ನೊಬ್ರಿಗೆ ಕೊಡ್ತಾರೆ, ಅದು ಪಾಸ್ ಆಗ್ತಾನೇ ಇರುತ್ತೆ. ಅದಕ್ಕಿಂತ ವೀಳ್ಯದೆಲೆ, ಅಡಿಕೆ, ನೀವು ಅದರಲ್ಲಿ ಒಂದು ನಾಣ್ಯ ಇಟ್ಬಿಟ್ಟು ಈ ಥರ ಏನಾದರೂ ಕೊಟ್ಟರೆ, ಅಂದರೆ ಈಗ ವರಮಹಾಲಕ್ಷ್ಮಿ ನಾವೆಲ್ಲ ತೆಂಗಿನಕಾಯಿ ಕೊಡ್ತೀವಿ, ಇಟ್ಬಿಟ್ಟು ಈ ಥರ ಕೊಟ್ಟರೆ ತುಂಬ ಚೆನ್ನಾಗಾಗತ್ತೆ, ಅವ್ರಿಗೂ ಯೂಸ್ ಮಾಡಲಿಕ್ಕೆ ಖುಷಿ ಆಗುತ್ತೆ. ಸೊ ಇದು ಜೂಟ್ ಬ್ಯಾಗ್ಸ್ 50 ರೂಪಾಯಿಗೆ ಒಂದು. ಹಾಗೆ ಬ್ಯಾಂಗಲ್ ಬಾಕ್ಸಲ್ಲಿ ಆವಾಗಲೇ 80 ರೂಪಾಯಿ ನೋಡಿದ್ರೆ, ಇವಾಗ ನಾನು ನಿಮಗೆ 100 ರೂಪಾಯಿ ಒಂದು ಬಾಕ್ಸ್ ತೋರಿಸ್ತೀನಿ. ಎಲ್ಲಾದರೂ ನಾಲ್ಕು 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 ತಂದಿರೋದು ಕಾರಣ ಎಲ್ಲ ವೆರೈಟೀಸು ಬಂದಂಗಾಗಲಿ. ಈಗ ವರಮಹಾಲಕ್ಷ್ಮಿ ಕೊಟ್ಟು ಮಿಕ್ಕಿದ್ರೆ ನನಗೆ ಗೌರಿ ಹಬ್ಬದಲ್ಲೂ, ಅಂದರೆ ಗಣಪತಿ ಹಬ್ಬದಲ್ಲೂ ಕೂಡ ಬರುತ್ತೆ. ಅದು ಮಿಕ್ಕಿದ್ರೆ ಇನ್ನು ಸ್ವಲ್ಪ ತರಿಸ್ಕೊಂಡ್ರೆ ದಸರಾ ಹಬ್ಬದಲ್ಲಿ ಬರುತ್ತೆ. ಈ ರೀತಿ ಯೋಚನೆ ಮಾಡಿ ಸ್ವಲ್ಪ ತರಿಸುವಾಗಲೇ ಜಾಸ್ತಿ ತರಿಸ್ತೀನಿ. ಈ ವರ್ಷ ನಮ್ಮ ಮನೆಯ ವರಮಹಾಲಕ್ಷ್ಮಿ ತುಂಬ ಸಿಂಪಲಾಗಿ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನೋಡೋಣ. ಅದು ಮೊನ್ನೆ ನಮ್ಮ ರಮ್ಯಾ ರಾಜು ಹೇಳ್ತಾ ಇದ್ರು, ಮ್ಯಾಮ್ ಯಾವಾಗಲೂ ಹೇಳ್ತೀರಾ ಸಿಂಪಲ್ ಸಿಂಪಲ್ ಅಂತ ಹೇಳಿ, ನೀವು ಸಿಂಪಲಾಗಿ ಮಾಡೋದೇ ಇಲ್ಲ ಅಂತ. ರಮ್ಯಾ ರಾಜು ಅಂತ ನೆನ್ಪು ಬಂತು. ಸುಮಾರು ಜನ ಅವರ ಸ್ಟಾಲಿಗೆ ಕಾಲ್ ಮಾಡಿಬಿಟ್ಟು ಮ್ಯಾಮ್ ಹೇಳಿದ್ದಾರೆ ವೈಟ್ ಮೆಟಲ್ದು ಮಾಡಬೇಡ, ಯೂಸ್ ಮಾಡಬೇಡಿ ಅಂತ ಹೇಳಿ ಅಂತ. ಸೊ ನಮಗೆ ಬೇಡ ಅಂತ ಹೇಳಿದಿರಂತೆ. ಅದ್ರ ಬಗ್ಗೆ ಒಂಚೂರು ಮಾಹಿತಿನೂ ಕೊಡ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಇದು ಬ್ಯಾಂಗಲ್ ಬಾಕ್ಸ್, ಇಲ್ಲಿ ಒಂದು ಬಟನ್ ಇದೆ, ನೋಡಿ, 2 ಸೆಟ್ ಪೂರ್ತಿ ಬಳೆನ ಇಡ್ಬೋದು, ಮಿಸ್ ಕಾಡಲ್ಲ. ಟ್ರಾವೆಲಿಂಗಿಗೂ ಸೂಪರ್, ತೊಗೊಂಡು ಹೋಗ್ಬೋದು ನೀವು, ಬೇರೆ ಯಾವ್ದಾದ್ರು ಊರುಗಳಿಗೆ ಹೋದ್ರು ತೊಗೊಂಡು ಹೋಗ್ಬೋದು. ಹಾಗೆ ರಿಟರ್ನ್ ಗಿಫ್ಟಿಗೆ ಈ ಥರ ಐಟಮ್ಸ್ನ ಕೊಟ್ಬಿಟ್ರೆ ತುಂಬ ಖುಷಿಯಾಗಿ ತೊಗೊಳ್ತಾರೆ. 50 ರೂಪಾಯಿಗೆ ಇನ್ನೂ ಒಂಥರ ಪರ್ಸು ತೋರಿಸ್ತೀನಿ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಇದಕ್ಕೆ 2 ಜಿಪ್ ಬರುತ್ತೆ, ಬ್ಯಾಕ್ ಒಂದು ಸೈಡ್ ಜಿಪ್ಪು, ಫ್ರಂಟ್ ಒಂದು ಜಿಪ್ಪು. ತುಂಬ ದೊಡ್ಡದಾಗಿರೋದ್ರಿಂದ ನೀವು ಮೊಬೈಲ್ ಫೋನ್ ಇಟ್ಕೋಬೋದು ಇದರಲ್ಲಿ. ಹಾಗೆ ಈ ಜಿಪ್ಪಲ್ಲಿ ನೀವು ಲೂಸ್ ಕರೆನ್ಸಿ ಆಗಲಿ ಅಥವಾ ನೀವು ದುಡ್ಡನ್ನು ಇಟ್ಕೊಂಡು ಹೋಗ್ಬೋದು ಎಲ್ಲಿಗಾದರೂ ಹೋದರೆ. ಹಾಗೆ ಫಂಕ್ಷನ್ಗಳಿಗೆ ಚೆನ್ನಾಗಿರುತ್ತೆ ಕ್ಯಾರಿ ಮಾಡೋಕ್ಕೆ, ನಮಗೆ ಕ್ಲಚ್ ಥರ ಇಟ್ಕೊಂಡು ಹೋಗ್ಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಹೆಣ್ಮಕ್ಳಿಗೆ ಯೂಸ್ ಆಗೋ ಥರನೇ ಇದರಲ್ಲಿ ನೋಡಿ, ಯೆಲ್ಲೋ, ಗ್ರೀನ್ ಮತ್ತು ರೆಡ್ ಆ್ಯಂಡ್ ಪಿಂಕ್. ಹಾಗೆ ಜೂಟ್ ಬ್ಯಾಗಲ್ಲಿ 65 ರೂಪಾಯಿಗೆ ಇನ್ನೂ ಗಟ್ಟಿಯಾಗಿರುವಂಥ ಬ್ಯಾಗು ತೋರಿಸ್ತೀನಿ ನಿಮಗೆ. ನನಗೆ ಈ ಬ್ಯಾಗ್ಸ್ ಭಾಳ ಇಷ್ಟ ಆಗಿದ್ದು ಕಾರಣ ತುಂಬ ಗಟ್ಟಿ ಇದೆ. ಹಾಲು ತರಲಿಕ್ಕೆ, ಚಿಕ್ಕ ಪುಟ್ಟ ತರಕಾರಿ ತರಲಿಕ್ಕೆ, ನಾವು ಹೊರಗಡೆ ಹೋದಾಗ ನೋಡಿ ಇಷ್ಟು ಅಗಲ ಇದೆ, ನೋಡಿ ಇಷ್ಟು ಅಗಲ ಇದೆ. 65 ರೂಪಾಯಿ ಅಷ್ಟೇ. ತುಂಬ ಗಟ್ಟಿ ಮೆಟೀರಿಯಲ್ ಇದು, ಕ್ಯಾನ್ವಾಸ್ ಮೆಟೀರಿಯಲ್ ಇದು. ನೋಡಿ ಎಷ್ಟು ದೊಡ್ಡದಾಗತ್ತೆ ನೋಡಿ. ಇದ್ರ ಒಳಗಡೆ ಜಿಪ್ ಕೂಡ ಇರೋದ್ರಿಂದ ನೀವು ಏನಾದರೂ ತೊಗೊಂಡ್ರು ಕೂಡ ಸೇಫಾಗಿ ಅದನ್ನು ಲಾಕ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ನಂಗೆ ಇದು ಇಷ್ಟ ಆಯಿತು. 65 ರೂಪಾಯಿ ಇದು. 50 ರೂಪಾಯಿಗೆ ಈ ಥರ ಬ್ಯಾಗ್ಸ್. ಇದೇನಪ್ಪ ಚಿಕ್ಕ ಪರ್ಸ್ ಇದ್ದಂಗಿದೆ ಅಂದರೆ ಇದನ್ನು ನಾವು ಎಲ್ಲಾದರೂ travel ಮಾಡುವಾಗ ನಮ್ಮ ವ್ಯಾನಿಟಿ ಬ್ಯಾಗ್, ಸೈಡ್ ಬ್ಯಾಗ್ಸಲ್ಲಿ ಈ ಥರ ಒಂದು ಬ್ಯಾಗ್ನ ಹಾಕ್ಕೊಂಡು ಹೋದ್ರೆ ನೀವೇನಾದರೂ ಪರ್ಚೇಸ್ ಮಾಡಿದಾಗ ತೋರಿಸ್ತೀನಿ ನಿಮಗೆ ಎಷ್ಟು ದೊಡ್ಡದಾಗತ್ತೆ ಅಂತ. ಹ್ಯಾಂಡಿ, ಏನಾದರೂ ತೊಗೊಂಡ ತಕ್ಷಣ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡೋದಕ್ಕಿಂತ ಈ ಥರ ನೋಡಿ ದೊಡ್ಡ ಬ್ಯಾಗ್ ಇದು. ನೋಡಿ ಇಲ್ಲಿ ಒಂದು ಪೌಚ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ನಾನು ಹೇಳ್ದಂಗೆ ಎಮರ್ಜೆನ್ಸಿ ಬ್ಯಾಗು, ಹಣ್ಣು ತಗೋತೀವೋ ಚಿಕ್ಕದಾಗಿ ಒಂದು ತರಕಾರಿ ತಗೊಳ್ತೀವೋ ತಕ್ಷಣಕ್ಕೆ ನಮ್ಮ ಬ್ಯಾಗಲ್ಲಿ ಇಟ್ಕೊಂಡಿರೋಂಥ ಈ ಬ್ಯಾಗ್ನ ತೆಗೆದು ನಾವು ಕೊಡ್ಬೋದು. ತುಂಬಾ ತುಂಬ ಕಂಫರ್ಟಬಲ್ ಆಗಿದೆ, ನನಗೆ ಭಾಳ ಇಷ್ಟ ಆಯ್ತು. ಯಾಕಂದರೆ ಈ ಥರ ಬ್ಯಾಗ್ಸ್ ನಾನು ಮುಂಚೆ ತುಂಬ ಹುಡುಕ್ತಾ ಇದ್ದೆ, ಬ್ಯಾಂಗ್ಳೂರ್ಗೆ ಹೋದರೆ ತುಂಬ ಹುಡುಕ್ತಾ ಇದ್ದೆ ಮುಂಚೆ, ಅಂದರೆ ನಾನು ಯೂಟ್ಯೂಬ್ ಶುರು ಆಗಕ್ಕೆ ಮುಂಚೆ ಬ್ಯಾಗಲ್ಲೆಲ್ಲ ಇಟ್ಕೊಂಡು ಓಡಾಡ್ಲಿಕ್ಕೆ ಈಸಿ ಆಗಬೇಕು ಅಂತ. ಇವಾಗ ನೋಡಿ ಎಲ್ಲ ಮನೆ ಬಾಗ್ಲಿಗೆ ಬರುತ್ತೆ ಆನ್ಲೈನ್ ಸರ್ವಿಸಿಂದ. ಹಾಗೆ ನನ್ನ ಆಲ್ ಟೈಮ್ ಫೇವ್ರೆಟ್ ಪರ್ಸ್ ಇದು 60 ರೂಪಾಯಿ ಅಷ್ಟೇ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಅದು ಎಷ್ಟು ಸಲ ನಾವು ಇದನ್ನು ವಾಷಿಂಗ್ ಮಷಿನ್ಗೆ ಹಾಕಿದ್ದೀನಿ, ಬಳಸಿದ್ದೀನಿ. ಇಲ್ಲಿ ಒಂದು ಜಿಪ್ ಬರುತ್ತೆ, ಇಲ್ಲಿ ಒಂದು ಜಿಪ್ ಬರುತ್ತೆ. ಇದು ನಾವು ದುಡ್ಡನ್ನು ಹಾಕ್ಬಿಟ್ಟು ಇದು ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಕೊಂಡ್ರೆ ಕ್ಲೀನಾಗಿ ತೆಗೆದು ಇಮಿಡಿಯೇಟ್ಲಿ ಸಿಗುತ್ತೆ. ಹಾಗೆ ಇಲ್ಲೂ ಒಂದು ಜಿಪ್ ಇರೋದ್ರಿಂದ ಕಾಯಿನ್ಸ್ನ ಹಾಕ್ಬೋದು. ಒಂದು ಮೊಬೈಲ್ ಫೋನ್ ಆರಾಮಾಗಿ ಇದರಲ್ಲಿ ಇಟ್ಕೋಬೋದು. ನಾವು ಮೊಬೈಲ್ ಫೋನ್ ಕೂಡ ಇಡಿಸುತ್ತೆ. ತುಂಬ ಚೆನ್ನಾಗಿದೆ, ನನ್ನ ಫೇವ್ರೆಟ್ ಪರ್ಸ್ ಇದು. ನೋಡಿ, ಇದ್ರಲ್ಲಿ ಒಂದು 4 ಕಲರ್ ತರಿಸ್ತೀನಿ. ನಾನು ಯೂಶಲಿ ಇದನ್ನ ನನಗೆ ಪವರ್ ಬ್ಯಾಂಕ್ ಯೂಸ್ ಮಾಡೋಕ್ಕೆ, ಬ್ಯಾಟ್ರೀಸು ಅದೆಲ್ಲ ಇಟ್ಕೊಳ್ಳೋಕೆ ಕೂಡ ಇದನ್ನು ಬಳಸ್ತಾ ಇರ್ತೀನಿ. ಅದೇ 65 ರೂಪಾಯಿಗೆ ಎಲ್ಲ ತರಿಸಿ ಇಳಕಲ್ ಪರ್ಸ್ಗಳನ್ನ ಮರೆತ್ರೆ ಹೇಗೆ? ನಮ್ಮ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ಪರ್ಸ್ಗಳು ಇದು ಕೂಡ. ಕ್ವಾಲಿಟಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತ.
ನಂಗೆ ಇದು ಭಾಳ ಇಷ್ಟ. ಅಂದರೆ ಏನೇ ಮಾಡಿದ್ರು ನೋಡಿ ಒಳಗಡೆ ಎಲ್ಲೂ ಕೂಡ ಒಂದು ಚೂರು ದಾರ ಕೂಡ ಕಾಣಿಸಲ್ಲ, ಅಷ್ಟು ನೀಟಾಗಿ ಲೈನಿಂಗ್ ಹಾಕ್ಬಿಟ್ಟು ಫಿನಿಶಿಂಗ್ ಅಷ್ಟು ಚೆನ್ನಾಗಿದೆ. ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ಮೊದಲು ಫಸ್ಟ್ ಟೈಮ್ ಸಂಗೀತ ಸ್ಟಿಚ್ ಮಾಡಿಸಿದಾಗ ಅಷ್ಟು ಫಿನಿಶಿಂಗ್ ಇಲ್ಲ, ಈಗಂತೂ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಈ ಪರ್ಸ್ಗಳು. ಇದು 65 ರೂಪಾಯಿ. ಇನ್ನು ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ಒಂದೆರಡು ಇರಲಿ ಅಂದ್ಕೊಂಡು ನಾನು ತಗೊಂಡೆ. ಇದು ನೋಡಿ ಪೋಟ್ಲಿ, ನಾವು ಮದುವೆಗಳಿಗೆ ಕೂಡ ಯೂಸ್ ಮಾಡ್ಬೋದು. ಇದು ಗಿಫ್ಟ್ ಕೊಡೋದಕ್ಕಿಂತ ನಾವು ಮದುವೆಗಳಿಗೆ ಯೂಸ್ ಮಾಡ್ಬೋದು. ಇದರ ಕಾಸ್ಟ್ ಬಂದು 100 ರುಪೀಸ್. ಇದು 100 ರುಪೀಸ್ ಒಂದು ಪೋಟ್ಲಿ, ಮೇ ಬಿ 100 ರುಪೀಸ್ ಒಂದು. ತುಂಬ ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಆಗಿದೆ. ಏನಾದರೂ ಇದರಲ್ಲಿ ಮೊಬೈಲು ದುಡ್ಡು ಏನೇ ಹಾಕಿದ್ರು ನಾವು ಇಷ್ಟು ನಾವು ಹೇಳೋದು ಬಿಟ್ಟರೆ ಕ್ಲೀನಾಗಿ ಅದು ಆಗುತ್ತೆ. ಆ ನಂತರ ನಾವು ಕೈಗೆ ಹಾಕೋಬೋದು. ನೋಡಿರ್ಬೋದು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಈ ಥರ ಪೋಟ್ಲೀಸ್ ಯೂಸ್ ಮಾಡ್ತಾರೆ. ಅದೆಲ್ಲ ಡಿಸೈನರ್ ಪೋಟ್ಲೀಸ್ ಅಂದ್ಕೊಂಡು ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ. ನಾನು ಎರಡು ತರಿಸಿದ್ದೀನಿ. ಗೋಲ್ಡ್ ಎಲ್ಲ ಸೀರೆಗೂ ಎಲ್ಲ ಔಟ್ಫಿಟ್ಗೂ ಮ್ಯಾಚ್ ಆಗುವಂಥ ಗೋಲ್ಡ್ ಕಲರ್ ಪೋಟ್ಲಿ. ಹೇಗಿದೆ? ಬ್ಯೂಟಿಫುಲ್ ಅಲ್ಲ? ನನಗೆ ಭಾಳ ಇಷ್ಟ ಆಯಿತು. ಹಾಗಾಗಿ ಇದು ಗಿಫ್ಟ್ ಪರ್ಪಸ್ ಅಲ್ದಿದ್ರು ನಾನು ಇಟ್ಕೋಬೋದು ಅಂತ ತರಿಸಿದೆ ಎರಡು ಪೋಟ್ಲೀಸ್. ಹೇಗಿದೆ ನೋಡಿ. ಹಾಗೆ ಅದೇ 100 ರುಪೀಸ್ ರೇಂಜ್ಗೆ cotton side bags, cotton side bags, printed side bags ನೋಡ್ಬೋದು, Kalamkari side bags. Sorry, plastic sound ಬರ್ತಾ ಇದೆ ನಂಗೆ ಗೊತ್ತು. ಈ ಥರ ಇದೆ ಬ್ಯಾಗ್ಸು. ಇದ್ರ ಮೇಲೆ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಬ್ಯಾಕ್ ಸೈಡ್ ಕೂಡ ಒಂದು ಜಿಪ್ ಬರುತ್ತೆ, ಹಾಗೆ ಮಧ್ಯದಲ್ಲಿ ಕೂಡ ಒಂದು ಜಿಪ್ ಬರುತ್ತೆ. ಇದು ಕೂಡ ಡಿಸೈನರ್ ಬ್ಯಾಗ್ಸು. ಇದನ್ನು ನೀವು ಫಂಕ್ಷನ್ ಪಾರ್ಟಿ ಅಂತ ಯೂಸ್ ಮಾಡ್ಬೋದು, ಡೆಫಿನೆಟ್ಲಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಬ್ಯಾಗು ನೋಡಿ. ಇಲ್ಲಿ ನೀವು ನೋಡ್ಬೋದು ಇಷ್ಟೊಂದು ಪರ್ಸು. ಇದು ಯಾವ ಥರ ಪರ್ಸ್ ಅಂತಂದರೆ 85 ರೂಪಾಯಿಗೆ ಈ ಪರ್ಸು ತೋರಿಸ್ತೀನಿ. ಹ್ಯಾಂಡಲ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಹ್ಯಾಂಡ್ಲು. ಇದು ಕೂಡ ಪಾರ್ಟಿ ಫಂಕ್ಷನ್ಗೆ ಹೇಳಿ ಮಾಡಿಸಿದಂಥ ಪರ್ಸು ನೋಡಿ. ಮೊಬೈಲು, ದುಡ್ಡು ಎಲ್ಲದನ್ನು ಇಟ್ಕೋಬೋದು. ತುಂಬ ಚೆನ್ನಾಗಿರೋ ಪ್ರಿಂಟ್ಸ್ ಇದೆ, ಕಲರ್ಸ್ ಇದೆ, ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ. 85 ರೂಪಾಯಿ. ನಿಮ್ಮ ನಿಮ್ಮ ಒಂದು ಸೆಲೆಕ್ಷನ್ ವೈಸ್ ನಿಮ್ಗೆ ಯಾವ್ದು ಇಷ್ಟ ಆ ಥರ ನೀವು ತಗೊಂಡು ಕೊಡ್ಬೋದು. ಇಷ್ಟೆಲ್ಲ ತರಿಸಿದ ಮೇಲೆ ಸಂಗೀತನ ಹತ್ರ ಕಣ, ಅಂದರೆ ನಾವು ಕಣ ಅಂತಲೇ ಹೇಳ್ತೀವಿ. ಬ್ಲೌಸ್ ಪೀಸ್ ತರಿಸದೇ ಇದ್ರೆ ಹೇಗೆ, ನಮಗೆ ಕೊಡ್ಲಿಕ್ಕೆ ಅಲ್ದಿದ್ರು ನಾವು ಪೂಜೆಗೆ ಬಳಸೋಕ್ಕೆ ಬ್ಲೌಸ್ ಪೀಸ್ ಇದು ನನಗೆ ಬೇಕಿತ್ತು, ಹಾಗಾಗಿ ಒಂದು ಬ್ಲ್ಯಾಕ್ ತರಿಸ್ಕೊಂಡೆ. ಇದು ಕಣ ಪೂಜೆಗೆ ಬಳಸೋಕ್ಕೆ ಬರುತ್ತೆ. ಈಗ ಅಮ್ಮನವರು ಮಡ್ಲಕ್ಕಿಯಲ್ಲಿ ಇಡ್ತೀನಿ ಅದರಲ್ಲಿ. ಅದು ಸಾರಿ, ಇದು 180 ರೂಪಾಯಿ. 180 ರೂಪಾಯಿ ಒಂದು ಬ್ಲೌಸ್ ಪೀಸ್. 1 ಮೀಟರ್ ಇರುತ್ತೆ ಇದು ಬ್ಲೌಸ್ ಪೀಸು. 180 ರೂಪಾಯಿ ಈ ಕಣ. ಇನ್ನು ಒಂದು 170 ರೂಪಾಯಿ, 10 ರೂಪಾಯಿ ಡಿಫ್ರೆನ್ಸ್ ಅಷ್ಟೇ. ತೋರಿಸ್ತೀನಿ ನಿಮಗೆ.
ಇದು 2 ಕಣ, 170 ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡಿ. ಯಾವ ಸೀರೆಗೆ ಬೇಕಾ ನೀವು ಗಮನಿಸಿರ್ಬೋದು, ಸುಮಾರು ರೇಷ್ಮೆ ಸೀರೆಗಳನ್ನ ನಾನು ಇದನ್ನೇ ಹಾಕ್ತಾ ಇದ್ದೀನಿ ಇತ್ತೀಚೆಗೆ. ಹಾಗೆ ವರಮಹಾಲಕ್ಷ್ಮಿಗೆ ಈ ಥರ ಚಿಕ್ಕ ಪುಟ್ಟ ಗಿಫ್ಟ್ಸ್ ಬೇಕಂದ್ರೂ ಕೂಡ ಸಂಗೀತ ಹತ್ರ ಸಿಗುತ್ತೆ. ಹಾಗೆ ಮಡ್ಲಕ್ಕಿ ಬಂತು ನನಗೆ ಹಬ್ಬಕ್ಕೆ. ನಾನು ವರಮಹಾಲಕ್ಷ್ಮಿ ಪ್ರತಿ ವರ್ಷ ಬೆಳಗ್ಗೆ ಒಂದು ಸಿಂಪಲ್ ಆಗಿ ಒಂದು ಸೀರೆನ ಉಟ್ಕೊಳ್ತೀನಿ, ಸಂಜೆ ಒಂದು ಸೀರೆನ ಉಟ್ಕೊಳ್ತೀನಿ. ಸಂಗೀತ ಈ ಸಲ ಸೀರೆ ಕಳಿಸಿದ್ದಾರೆ, ಅಂದರೆ ಮಡ್ಲಕ್ಕಿ ಕಳಿಸಿದ್ದಾರೆ. ಇದು ನೆನ್ನೆ ನಾನು ಈವೆಂಟಲ್ಲೇ ತೊಗೊಂಡು ಬಂದೆ, ಅಂದರೆ ನನಗೆ ಕೊಟ್ಟಂಥ ಸೀರೆ ಇದು. ಇದೆಲ್ಲ ನಾನು ತಗೊಂಡಿದ್ದು. ಇದು ನನಗೆ ಮಡ್ಲಕ್ಕಿಗೆ ಬಂದಂಥ ಸೀರೆ. ಇದು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಕಾಟನ್ ಸೀರೆ, ನೀವೇ ನೋಡಿ ಎಷ್ಟು ಬ್ಯೂಟಿಫುಲ್ ಕಲರ್, ನನ್ನ ಫೇವ್ರೆಟ್ ಕಲರ್ ಇದು. ಆ್ಯಂಡ್ ಬಾರ್ಡ್ರ್ ಕೂಡ ಹಸಿರು ಬಂದಿದೆ, ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ನೋಡ್ಬೋದು, ಭಾಳ ಚೆನ್ನಾಗಿದೆ. ನೋಡೋಣ, ಪೂಜೆಗೆ ರೆಡಿ ಆದರೆ ಇದು ಬ್ಲೌಸ್ ಎಲ್ಲ ಸೆಟ್ ಆದರೆ ನಾನು ಪೂಜೆಗೆ ಉಟ್ಕೊಳ್ತೀನಿ ಅಷ್ಟರಲ್ಲಿ. ಇಲ್ಲಾಂದರೆ ಬೇಕಾದಷ್ಟು ಇಳಕಲ್ ಸೀರೆಗಳಿದೆ, ಯಾವುದಾದ್ರೂ ಒಂದು ಉಡ್ಬೋದು. ಈಗಂತೂ ಸಂಗೀತ ಅವರ ಅಂಗಡಿಯಲ್ಲಿ ಸಿಕ್ಕಾಪಟ್ಟೆ ಹೊಸ ಸ್ಟಾಕ್ ಬಂದಿದೆ, ದಯವಿಟ್ಟು ಹೋಗಿ ಭೇಟಿ ಮಾಡಿ. ಹಾಗೆ ಅವ್ರ ಕಡೆ ಸಂಪ್ರದಾಯದ ಪ್ರಕಾರ ನಮ್ಮ ಮನೆಗೆ ಒಂದು, ನಮ್ಮ ಮನೆಯವ್ರಿಗೆ ಒಂದು ಟವಲು, ಹಾಗೆ ಒಂದು ಟೊಪ್ಪಿಗೆ ಇದನ್ನ ಹಾಕೇ ಹಾಕ್ತಾರೆ ಆ ಕಡೆ. ಸೊ ಇದು ಕೂಡ ಬಂತು. ನೋಡಿದ್ರಲ್ಲ, ಇದಿಷ್ಟರಲ್ಲಿ ನಿಮಗೆ ಯಾವ್ದು ಬೇಕು ನೀವು ಸೆಲೆಕ್ಟ್ ಮಾಡಿ ತರಿಸ್ಕೊಳ್ಳಿ. ಹಾಗೆ ಈವೆಂಟ್ ಮುಗ್ದಿರೋ ವಿಚಾರ ನಿಮ್ಗೂ ಗೊತ್ತು. ಈವೆಂಟಲ್ಲಿ ಸುಮಾರು ಜನ ನನಗೆ ಗಿಫ್ಟ್ ಮುಂಚೆ ಫಸ್ಟ್ ಇವೆಂಟಲ್ಲಿ ಕೊಡ್ತಾಯಿದ್ರು. ನಾನು ಬರ್ತಾ ಬರ್ತಾ ಹೇಳ್ತಾ ಬಂದೆ, ನನಗೆ ಇದು ಯಾವುದ್ರದ್ದು ಅವಶ್ಯಕತೆ ಇಲ್ಲ, ನಿಮ್ಮ ಪ್ರೀತಿ ಅಷ್ಟೇ ಸಾಕು ಅಂತ. ಆ ನಂತರ ನನಗೆ ಬರ್ತಾ ಇರೋ ಗಿಫ್ಟ್ಗಳು ಅದ್ಭುತವಾದ ಗಿಫ್ಟ್ಗಳು, ಒಂದಕ್ಕಿಂತ ಒಂದು ಅದ್ಭುತವಾದ ಗಿಫ್ಟ್ಗಳು. ಏನಂದರೆ ಅರಿಶಿನ, ಕುಂಕುಮ, ಬಳೆ, ಬ್ಲೌಸ್ ಪೀಸ್, ಮಡ್ಲಕ್ಕಿ. ಆಹಾ, ನನಗೆ ಆ ಪ್ರೀತಿಗೆ ನಾನು ಏನು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡು ನಿಮ್ಮ ಸೈಜ್ ಬಳೆ ತಂದಿದ್ದೀನಿ ಅಂತೇಳಿ ಕೈ ಕೊಟ್ಟು ಹೋಗ್ತಾರಲ್ಲ, ಅದಕ್ಕೆ ಏನು ಹೇಳಲಿ. ಅದರಲ್ಲೂ ಹಿರಿಯ ದಂಪತಿಗಳು ಬಂದು ತಲೆ ಮೇಲೆ ಕೈ ಇಟ್ಟು ಮಂತ್ರೋಪದೇಶದ ಮೂಲಕ ನನಗೆ ಆಶೀರ್ವಾದ ಮಾಡಿ ಹೋಗ್ತಾರೆ ಅಂದರೆ ನನ್ನಷ್ಟು ಪುಣ್ಯವಂತರು ಇನ್ಯಾರಿದ್ದಾರೆ ಅಲ್ವಾ. ಈಗ ನಮ್ಮ ವಿದ್ಯಾರಣ್ಯಪುರದಿಂದ ಸುಕನ್ಯಾ ಅಂತ ಬಂದಿದ್ರು. ಅವ್ರದ್ದೊಂದು ವಿಶೇಷವಾದ ಟ್ಯಾಲೆಂಟ್ ಇದೆ, ತೋರಿಸ್ತೀನಿ. ನನಗೆ 2 ಬ್ಲೌಸ್ ಪೀಸ್ನ ಅವರು ಗಿಫ್ಟ್ ಆಗಿ ಕೊಟ್ಟೋಗಿದ್ದಾರೆ. ಗಿಫ್ಟ್ ನನ್ಗೆ ಕೊಟ್ಟಿರೋದನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೂ ಆಸೆ ಆಗುತ್ತೆ, ಛೇ ನನಗಿಲ್ವಲ್ಲ ಅಂತ. ಕ್ಲೀನಾಗಿ ನೋಡಿ ನೋಡಿ, ತಾಂಜಾವೂರ್ ಪೇಂಟಿಂಗ್ ಬ್ಲೌಸ್ ಮೇಲೆ. ಹೌದು, ಇದು ಬೆನ್ನಿಗೆ ಬರುತ್ತೆ, ತಾಂಜಾವೂರ್ ಲಕ್ಷ್ಮಿ ಪೇಂಟಿಂಗ್ ಬೆನ್ನಿಗೆ ಬರುತ್ತೆ. ಹಾಗೆ ಸ್ಲೀವ್ಸ್ ಮೇಲೆ ಈ ಪೇಂಟಿಂಗ್ ಬರುತ್ತೆ, ತಾಂಜಾವೂರ್ ಪೇಂಟಿಂಗ್ ಇದು.
ಅದ್ಭುತ ಅನಿಸ್ತು ನನಗೆ, ಎಷ್ಟು ಖುಷಿಯಾಗಿ ಇಮಿಡಿಯೇಟ್ಲಿ ನಾನು ಒಪ್ಕೊಂಡ್ಬಿಟ್ಟೆ. ಮ್ಯಾಮ್ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಹೇಳಿ, ನಾನು ಮಾಡ್ಕೊಡ್ತೀನಿ ಅಂದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಒಂದೇ ಮಾತಿಗೆ. ನೋಡಿ ಆ ಹರಳು ತಾಂಜಾವೂರು ಪೇಂಟಿಂಗ್ ಅಂದ ತಕ್ಷಣ ಆ ಸ್ಟೋನ್ಸ್ ವರ್ಕ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ಒಂದೇ ಮಾತಿಗೆ ಒಪ್ಕೊಂಡೆ. ಇದು ನನಗೆ ಕೊಟ್ಟಿರೋದು. Thank you so much Sukanya madam. ಭಾಳ ಖುಷಿ, ಭಾಳ ಪ್ರೀತಿ ಇದೆ ನನಗೆ ಅದ್ರ ಮೇಲೆ, ಯಾಕಂದರೆ ಇದೊಂಥರ ಡಿಫ್ರೆಂಟು. ಇನ್ನೂ ಒಂದು ಬ್ಲ್ಯಾಕ್ ಬ್ಲೌಸ್ ಮೇಲೆ ನೋಡಿ ಈ ಆರ್ಟ್ ನೋಡಿ ಹೇಗಿದೆ ಅಂತ ಅಲ್ವಾ? ಆ ಕುಂದನ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಪೇಂಟಿಂಗ್. ಹಾಗೆ ನೀವು ಇದನ್ನ ವಾಶ್ ಕೂಡ ಮಾಡ್ಬೋದು, ಏನೂ ಆಗಲ್ಲ. ಯಾವ ರೀತಿ ವಾಶ್ ಮಾಡಿದ್ರು ಏನೂ ಆಗಲ್ಲ, ಆ ಗ್ಯಾರಂಟಿ ಹೇಳಿದ್ದಾರೆ. ಒಂದೇ ನಿಮಿಷ, ಸ್ಲೀವ್ಸ್ ಪೇಂಟಿಂಗ್. ಹಾಂ, ಇಲ್ಲಿ ನೋಡಿ ದೀಪ, ಸ್ಲೀವ್ಸ್ಗೆ ಈ ದೀಪ ಬಂದಿದೆ. ವೆರಿ ಡಿಫ್ರೆಂಟ್ ಅಂದರೆ ವೆರಿ ಡಿಫ್ರೆಂಟು. ನಾನಂತೂ ನೋಡಿರಲಿಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು ಸುಮಾರು ಜನಕ್ಕೆ, ಬಟ್ ನಾನು ಇದು ಮೊದಲನೇ ಬಾರಿಗೆ ನೋಡ್ತಾ ಇರೋದು ಈ ಥರ ಪೇಂಟಿಂಗ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿಸೋದು ಅಂದರೆ ತಾಂಜಾವೂರ್ ಪೇಂಟಿಂಗಲ್ಲಿ ಅದ್ಭುತವಾಗಿದೆ. ಇವರ ನಂಬರ್ ಇಲ್ಲೇ ಡಿಸ್ಪ್ಲೇಲಿ ಕೊಟ್ಟಿದ್ದೀನಿ ನಾನು, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇಕಾಗಿರೋ ಕಲರ್ ಸಿಲ್ಕ್ ಅಂದರೆ pure ಸಿಲ್ಕ್ ಅಲ್ಲ, ಸಿಲ್ಕ್ ಬಟ್ಟೆಯಲ್ಲಿ ನೀವು ಮಾಡಿಸ್ಕೋಬೋದು, ಇಲ್ಲ ಅಂದರೆ ನಿಮ್ಮದೇ ಬಟ್ಟೆ ಕಳಿಸಿದ್ರು ಕೂಡ ಅವ್ರು ಪೇಂಟ್ ಮಾಡಿ ಕೊಡ್ತಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಷ್ಟೇ ಅಲ್ಲದೆ ಅವರ ಅಜ್ಜಿಯ ಒಂದು ಪುಸ್ತಕನ ನನಗೆ ಕೊಟ್ಟಿದ್ದಾರೆ, ನನಗೆ ತೋರಿಸ್ತಾ ಇದ್ರು ನೋಡಿ. ನಮ್ಮ ಅಜ್ಜಿ ಅವ್ರಿಗೆ ಸ್ಟ್ರೋಕ್ ಆಗಿದೆ ಅಂತೆ, ಆದರೂ ಕೂಡ ರಾಮನಾಮ ಪೂಜೆ ವಿಧಾನಗಳು, ಪೂಜೆ ಮಂತ್ರಗಳು ಪ್ರತಿಯೊಂದು ಪೇಜಲ್ಲೂ ನೋಡಿ ಅವ್ರು ಬರ್ದಿರೋದು ನೋಡಿ, ನೀವು ನೋಡಿ ಹಾಗೆ ಕಣ್ಣು ತುಂಬಿ ಬಂತು. ಶಿವ, ಹೆಂಗಪ್ಪ ಇವರು ಇಷ್ಟು ಅಂದರೆ ತುಂಬ ಏಜ್ ಆಗಿದೆ ಅಂತೆ, ವಯಸ್ಸಾಗಿದೆ ಅಜ್ಜಿ. ಒಂದು ಅಕ್ಷರಕ್ಕೂ ಜಾಗ ಇಲ್ಲದೆ ಇರೋಷ್ಟು ಪುಸ್ತಕನ ಪುಟ ತುಂಬಿಸಿದ್ದಾರೆ. ಈ ಥರ ಪುಸ್ತಕನ ಬರೆದು ಅವರಿಗೆ ಬೇಕಾಗಿರುವಂಥ ಮನೆಗೆ ಬಂದಂಥ ಅವರ ಫ್ಯಾಮಿಲಿಯವ್ರಿಗಾಗ್ಲಿ ಯಾರಿಗಾಗ್ಲಿ ಕೊಡ್ತಾ ಇರ್ತಾರಂತೆ. ಮೇಡಮ್ ಇದು ನನಗೆ ಬೇಕು ಬುಕ್ಕು, ಇದು ನಿಮಗೆ ತೋರ್ಸಕ್ಕೆ ತಂದೆ ಅಂದರು. ನನಗೆ ಕೊಡಿ, ನಾನು ನಿಮಗೆ ವಾಪಸ್ ಕಳಿಸ್ತೀನಿ, ಇದು ಜೆರಾಕ್ಸ್ ಮಾಡಿಸ್ಕೊಂಡು ಕಳಿಸ್ತೀನಿ ಅಂತೇಳಿ ಇಸ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಇವ್ರ ನಂಬರ್ ಕೂಡ ಬರ್ದು ಕೊಟ್ಟಿದ್ದಾರೆ. ನಾನು ನಿಮಗೆ ಇವ್ರದ್ದು ಸುಕನ್ಯಾ ಅವ್ರ ನಂಬರ್ ಕೊಡ್ತೀನಿ, ನಿಮಗೆ ಬೇಕಾದಲ್ಲಿ ಇದನ್ನು ಕೇಳಬೇಡಿ, ಬ್ಲೌಸ್ ಪೇಂಟಿಂಗ್ ಬೇಕಾ ಕೇಳಿ. ಏನು ಅದ್ಭುತವಾಗಿದೆ ಅಲ್ವಾ, ತುಂಬಾ ಇಷ್ಟ ಆಯಿತು ನನಗೆ ನೋಡಿ. ಹಾಗೆ ನನಗೆ ಉಡುಗೊರೆಯಾಗಿ ಬಂದಂಥ ಬ್ಲೌಸ್ ಪೀಸ್ಗಳು, ಗಿಫ್ಟ್ಗಳು, ಬಳೆ ಎಲ್ಲ ಇದೆ. ಇದೆಲ್ಲ ಏನು ತುಂಬ ತೋರಿಸೋ ಅವಶ್ಯಕತೆ ಇಲ್ಲ. ಯಾರ್ದು ಹೆಸರು ಯಾರು ಏನು ಕೊಟ್ಟರು ಅಂತಲೂ ನಾನು ಹೇಳೋಕೆ ಹೋಗಲ್ಲ, ಕಾರಣ ಒಬ್ರಿಗೂ ಒಂದೊಂದು ಥರ ಅನಿಸ್ಬೋದು. ನನಗೆ ಏನು ಖುಷಿ ಅಂದರೆ ನನಗೇನು ನನ್ನ ಅನಿಸಿಕೆಗಳನ್ನು ಅದ್ರ ಅಭಿರುಚಿಗೆ ತಕ್ಕಂಗೆ ನೋಡಿ ಅರಿಶಿನ, ಕುಂಕುಮ, ಮಡ್ಲಕ್ಕಿ ಸಾಮಾನು ಇದನ್ನೆಲ್ಲ ತಂದು ಕೊಟ್ಟಿದ್ದಾರೆ. ಕೆಲವು ಪತ್ರಗಳು ಕೂಡ ಇದೆ, ಅದನ್ನು ಕೂಡ ನಾನು ಓದ್ತೀನಿ. ಹಾಗೆ ಒಬ್ರು ಕಷಾಯದ ಪುಡಿ ಕಳಿಸಿದ್ದಾರೆ, ಅದು ಹೇಗಿದೆ ಅಂತ ನಾನು ಫಸ್ಟ್ ಬಳಸ್ತೀನಿ, ಆಮೇಲೆ ನಾನು ನಿಮಗೆ ಅದನ್ನು ಹೇಳ್ತೀನಿ, ರೆಕಮೆಂಡ್ ಮಾಡ್ತೀನಿ. ಇಲ್ಲಿ ತಾಂಜಾವೂರ್ ಮುಖ ತೋರಿಸ್ಬಿಡ್ತೀನಿ, ತೆಗೆದೇ ತೋರಿಸ್ತೀನಿ ನಿಮಗೆ.
ವೈಟ್ ಮೆಟಲಲ್ಲಿ ಮಾಡಿರುವಂಥ ತಾಂಜಾವೂರ್ ಪೇಂಟಿಂಗ್ ಆಗಿರುವಂಥ ಲಕ್ಷ್ಮಿಯ ಮುಖ. ಸುಮಾರು ಜನ ಹೇಳಿದ್ರಂತೆ ಕಾಲ್ ಮಾಡಿ, ಮ್ಯಾಮ್ ಹೇಳಿದ್ದಾರೆ ವೈಟ್ ಮೆಟಲ್ ಬಳಸಬೇಡಿ ಅಂತ. ನೋಡಿ, ವೈಟ್ ಮೆಟಲು ಬಳಸಬೇಡಿ ಪೂಜೆಗೆ ಅಂತ, ಸೊ ನಮಗೆ ಬೇಡ ಅಂತ. ಏನು ಗೊತ್ತಾ, ಅವರು ನಿಮ್ಮ ಬೆಳ್ಳಿಯ ಮುಖ ಪದ್ಮ ಕೊಟ್ಟರೆ, ನಿಮ್ಮ ಮನೇಲಿರುವಂಥ ಬೆಳ್ಳಿಯ ಮುಖವಾಡ ಕೊಟ್ಟರೆ ಅದಕ್ಕೆ ಇದೇ ಥರ ಪೇಂಟಿಂಗ್ ಮಾಡಿ ಅದಕ್ಕೆ ಇದೇ ಥರ ಒಡವೆಗಳನ್ನೆಲ್ಲ ಹಾಕಿ ಕೊಡ್ತಾರೆ. ಆಗ ನಿಮಗೆ ಶ್ರೇಷ್ಠವಾಗಿ ನೀವು ಅದನ್ನು ಪೂಜೆಗೆ ಬಳಸ್ಬೋದು. ನಾನು ಈ ಮುಖಪದ್ಮನ ಏನಕ್ಕೆ ತಂದೆ ಅಂತಂದರೆ, ನಾನು ಅಲಂಕಾರಕ್ಕೆ ಒಂದು ಗೊಂಬೆನ ಕೂರಿಸ್ತೀನಲ್ವ, ಅಲಂಕಾರದ ಗೊಂಬೆಗೆ ಈ ಮುಖನ ಹಾಕೋಣ ಅಂದ್ಕೊಂಡು ತಂದೆ. ಹೇಗಿದೆ ನಂದೇ ದೃಷ್ಟಿ ತಾಕ್ಬಿಡುತ್ತೆ ಅಮ್ಮನಿಗೆ, ಅಷ್ಟು ಚೆನ್ನಾಗಿದೆ. ನನ್ನ ರಮ್ಯಾ ಅವ್ರ ಅಂಗಡಿ ಒಳಗಡೆ ಕಾಲಿಟ್ಟ ತಕ್ಷಣನೇ ನನಗೆ ಫಸ್ಟು ಕಣ್ಣು ಬಿದ್ದಿದೆ ಈ ಮುಖಪದ್ಮದ ಮೇಲೆ. ತುಂಬ ಚೆನ್ನಾಗಿದೆ. ಆ ಕುಂದನದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ಕನ್ಫ್ಯೂಸ್ ಆಗಬೇಡಿ, ಇದನ್ನ ಅಲಂಕಾರಕ್ಕೆ ಇಡೋದಿದ್ರೆ ವೈಟ್ ಮೆಟಲ್ ತಗೊಳ್ಳಿ. ನಿಮ್ಮ ಮನೇಲಿ ಬೆಳ್ಳಿ ಮುಖ ಚಿಕ್ಕದಿದ್ರು ಪರಲ್ಲ, ದೊಡ್ಡದಿದ್ರು ಪರಲ್ಲ, ಕೊಡಿ ಅವರಿಗೆ. ಈಗಲೇ ಕೊಟ್ಟರೆ ಅವ್ರು ಅದನ್ನ ಪೇಂಟಿಂಗ್ ಮಾಡಿಸಿ ನಿಮಗೆ ವಾಪಸ್ ಕೊಡ್ತಾರೆ. ಹಾಗೆ ಅವ್ರ ಅಂಗಡಿಯಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ಎಲ್ಲ ವಸ್ತುಗಳು ಸಿಗುತ್ತೆ. ಹೋಗಿ ಭೇಟಿ ಕೊಡಿ, ಆಗ್ಲೇ ನಿಮಗೂ ಗೊತ್ತಾಗೋದಲ್ವಾ. ಹಾಗೆ ರಮ್ಯಾ ಅವರ ಅಂಗಡಿಯಲ್ಲಿ ರಂಗೋಲಿ ಮ್ಯಾಟ್ ಕೂಡ ಸಿಗುತ್ತೆ. ನಾನು ಈ ಸಲ ಈ ರಂಗೋಲಿ ಮ್ಯಾಟ್ನ ತಂದೆ. ನೋಡಿ, ಕೆಳಗಡೆ ಫ್ಲವರ್ ಇದೆ, ಮೇಲ್ಗಡೆ ಗ್ಲಿಟರ್ ಥರ ಇದೆ. ಜಸ್ಟ್ ಹಾಗೆ ಅಲಂಕಾರಕ್ಕೆ ಇಡ್ಬೋದಲ್ಲ, ಈ ಥರ ಮ್ಯಾಟ್ ತಂದೆ. ಎಲ್ಲದನ್ನು ಬರೀ ವರಮಹಾಲಕ್ಷ್ಮಿ ಅಂತಾನೆ ಒಂದು ದೃಶ್ಯಲ್ಲಿ ಇಟ್ಕೊಂಡು ತಂದಿಲ್ಲ. ಈ ಸಲ ಶಾಪಿಂಗ್ ಮಾಡಿರೋದು, ಏನೇ ಶಾಪಿಂಗ್ ಮಾಡೋದು ಮನೆ ಗೃಹ ಪ್ರವೇಶಕ್ಕೆ ಅಂತ ನಾನು ಯೋಚನೆ ಮಾಡಿನೇ ಸ್ವಲ್ಪ ಶಾಪಿಂಗ್ ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಈ ಥರ ಪೂಜೆ ಸಾಮಾನುಗಳಿಗೆಲ್ಲ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ vlog ಹೇಗನ್ನಿಸ್ತು? ಇನ್ಫಾರ್ಮೇಟಿವ್ ಆಗಿತ್ತಾ? ಕೆಲವು ಪತ್ರಗಳಿದೆ, ಪ್ರಾಡಕ್ಟ್ಗಳನ್ನು ಕಳಿಸಿದ್ದಾರೆ ಅವರು, ಅದನ್ನೆಲ್ಲ ನಾನು ನೋಡಬೇಕು. ಮೊದಲನೇದಾಗಿ ಚೈತನ್ಯ ಅವರ ಒಂದು ಪತ್ರನ ಓದ್ಲಿಕ್ಕೆ ಇಷ್ಟಪಡ್ತೀನಿ. ಹಾಯ್ ಗಾಯತ್ರಿ ಅಕ್ಕ, ನನ್ನ ಹೆಸರು ಚೈತನ್ಯ ಕುಮಾರಿ ಅಂತ ಹೇಳಿ, ನನ್ನ ಸ್ವಂತ ಊರು ಹುಲಿಕೆರೆ, ಸಾರಿ ಚೈತನ್ಯ ಕುಮಾರಿ ಅಂತ ಹೇಳಿ, ನನ್ನ ಸ್ವಂತ ಊರು ಹುಲಿಕೆರೆ. ಅದು ನಮ್ಮ ವಿಶ್ವೇಶ್ವರ ಸಜ್ಜನ್ ಇದಲ್ಲ ಆ ಊರು. ನಾವು ನೆಲೆಸಿರುವುದು ಬೆಂಗಳೂರು ಅಕ್ಕ. ನಿಮ್ಮನ್ನ ಹೊಗಳಿದರೆ ಅದು ಉತ್ಪ್ರೇಕ್ಷೆ ಅನಿಸಬಹುದು. ಪದಗಳಿಗೆ ಸಿಗದ ನಕ್ಷತ್ರ ನೀವು. ನಿಮ್ಮ ಈ ನಿಸ್ವಾರ್ಥ ಸೇವೆಗೆ ನಮ್ಮ ಧನ್ಯವಾದಗಳು. ನಾನು ಜೀವನದಲ್ಲಿ ಶಿಕ್ಷಣವೇ ಎಲ್ಲ ಅಂದುಕೊಂಡಿದ್ದೆ, ಆದರೆ ರವಿ ಅಣ್ಣನವರನ್ನ ನೋಡಿ ಗೊತ್ತಾಯಿತು ಶಿಕ್ಷಣಕ್ಕಿಂತ ಮೊದಲು ಮಾನವೀಯತೆ ಅಂತ. ಯಾಕೆ ಅಂದರೆ ನಾನು ಬೆಂಗಳೂರಿನಲ್ಲಿ ನಡೆಯುವ ಪ್ರತಿ ಈವೆಂಟ್ಗೂ ಬರ್ತೀನಿ. ಆಗ ಅವರು ಎಲ್ಲರನ್ನೂ ಮಾತಾಡಿಸುವ ರೀತಿ, ನೀವು ಇಷ್ಟು ಉತ್ತುಂಗಕ್ಕೆ ಬೆಳೆಯಬೇಕೆಂದರೆ ಅವರು ನಿಮಗೆ ಮಾಡುವ ಒಂದು ಪ್ರೋತ್ಸಾಹ, ಇದೆಲ್ಲದಕ್ಕೂ ಯಾವ ಶಿಕ್ಷಣವೂ ಬೇಕಾಗಿಲ್ಲ ಅಕ್ಕ. ಮಾನವೀಯ ಮೌಲ್ಯಗಳ ಒಂದು ಅರಿವು ಇದ್ದರೆ ಸಾಕು ಎನ್ನುವುದಕ್ಕೆ ರವಿ ಅಣ್ಣನವರೇ ಒಂದು ನೈಜ ವ್ಯಕ್ತಿತ್ವ. ಹಾಗೆ ಇಂತಹ ಗೃಹ ಕೈಗಾರಿಕೆ ಉತ್ಪನ್ನಗಳಿಗೆ ನೀವು ಉತ್ತೇಜನ ಕೊಟ್ಟು ಎಷ್ಟೋ ಜನರಿಗೆ ನೀವು ದಾರಿದೀಪವಾಗಿದ್ದೀರಾ. ನಿಮ್ಮ ಈ ಸಮಾಜಮುಖಿ ಸೇವೆ ಹೀಗೆ ಸಾಗಲಿ ಎಂದು ಹಾರೈಸುತ್ತೇನೆ. ನಾನು ಈ ಸಲ ಈವೆಂಟ್ಗೆ ಬರುವಾಗ ಏನಾದರೂ ಗಿಫ್ಟ್ ತರೋಣ ಅಂದುಕೊಂಡೆ. ನಾವು ಏನು ಗಿಫ್ಟ್ ತಂದರೂ ನಿಮ್ಮ ಸೇವೆಗೆ ಅದು ಚಿಕ್ಕದೆನಿಸಿಬಿಡುತ್ತದೆ. ಅದರ ಬದಲು ಈ ಪತ್ರ ತಂದರೆ ನಿಮ್ಮ ಬಗ್ಗೆ ನನ್ನ ಮನಸ್ಸಿನಲ್ಲಿರುವ ಭಾವನೆಗಳನ್ನಾದರೂ ನಾವು ವ್ಯಕ್ತಪಡಿಸಬಹುದು ಎನಿಸಿತು. ನಾನು ಈವೆಂಟ್ಗೆ ಹೊರಡುವ 10 ನಿಮಿಷದ ಮುಂಚೆ ಈ ಪತ್ರ ಬರೆದು ತಂದಿದ್ದೇನೆ. ಇನ್ನು ಏನೇನೋ ಹೇಳುವ ಆಸೆ, ಆದರೆ ತುಂಬ ಲೆಂದಿ ಆಗಿಬಿಡುತ್ತದೆ ಎಂದು ಬಂತ ಬರಲಿಲ್ಲ. Thank you ಚೈತನ್ಯ. ಜೀವನದ ಕೊನೆಯ ಕ್ಷಣದವರೆಗೂ ಈ ಎಲ್ಲ ನೆನಪುಗಳನ್ನು ನಾನು ಇಟ್ಕೊಂಡಿರ್ತೀನಿ. ಒಂದು ಫೈಲ್ ಮಾಡಿದ್ದೀನಿ, ಅದರಲ್ಲಿ ಇದೆಲ್ಲ ಇರುತ್ತೆ. Thank you so much. ಹಾಗೆ ಶಿವಲೀಲಾ ಅವರು ಒಂದು ಕಾರ್ಡನ್ನು ಕೊಟ್ಟು ಹೋಗಿದ್ದಾರೆ. Thank you. ಪತ್ರಗಳೇ ನನಗೆ ತುಂಬ ಮುಖ್ಯವಾದ ಒಂದು ಖುಷಿ ಕೊಡುವ, ಮನಸ್ಸಿಗೆ ಹತ್ರ ಅನ್ಸೋದು ಪತ್ರಗಳು. ಪ್ರೀತಿಯ ಗಾಯತ್ರಿ ಮೇಡಮ್, ಇದನ್ನ ಮಂಜುಳಾ ಅವರು ಬರ್ದಿರೋದು. ಹಾಯ್ ಗಾಯತ್ರಿ ಮೇಡಮ್, ನಮಸ್ತೆ. ನನ್ನ ಹೆಸರು ಮಂಜುಳಾ, ಬೆಂಗಳೂರಿನ ದೊಡ್ಡ ಆಲದ ಮರದ ಒಬ್ಬ ಸಬ್ಸ್ಕ್ರೈಬರ್. ನಿಮ್ಮ ಎಲ್ಲ ವ್ಲಾಗ್ಸ್ ವಿಡಿಯೋಗಳನ್ನು ನೋಡುವುದು ನನ್ನ ದಿನದ ರುಟೀನ್ನಲ್ಲಿ ಒಂದಾಗಿದೆ. ನಿಮ್ಮ ವಿಡಿಯೋಗಳನ್ನು ನೋಡಿ ತುಂಬ ಮಾಹಿತಿ ದೊರೆತಿದೆ. ನಿಮ್ಮ ತಾಯಿಯವರು ಪೂಜೆ ಮಾಡುವಾಗ ಹೇಳುವ ಹಾಡುಗಳನ್ನು ನಾನು ಸಹ ಕಲಿತು ಪೂಜೆಯ ಸಮಯದಲ್ಲಿ ಹಾಡುತ್ತೇನೆ. ನಿಮ್ಮ ಇನ್ಸ್ಪೈರಿಂಗ್ ಮಾತುಗಳನ್ನು ನನ್ನ ಮಕ್ಕಳಿಗೂ ಹೇಳುತ್ತಿರುತ್ತೇನೆ. ನಿಮ್ಮಿಂದ ನಾಲ್ಕಾರು ಜನರ ಕುಟುಂಬಗಳಿಗೆ ಒಳ್ಳೆಯದಾಗುತ್ತಿದೆ. ಆ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಮನೆಯ ಗೃಹ ಪ್ರವೇಶ ಚೆನ್ನಾಗಿ ನಡೆಯಲಿ. ರವಿ ಅಣ್ಣನವರಿಗೆ ನಮಸ್ಕಾರಗಳು. ಹೀಗೆ ನಿಮ್ಮ ನಿಸ್ವಾರ್ಥ ಸೇವೆ ಮುಂದುವರಿಯಲಿ. ಅವ್ರು ನನಗೆ ಬಟರ್ ಫ್ರೂಟ್ ಅಂದರೆ ಬೆಣ್ಣೆಹಣ್ಣು, ಬಟರ್ ಫ್ರೂಟ್ಗಳನ್ನ ನನಗೆ ಕೊಟ್ಟೋಗಿದ್ದಾರೆ. ಒಂದು ಕವರಲ್ಲಿ ಪಾಪ ಎಷ್ಟೊಂದು ತಂದು ಕೊಟ್ಟು ಹೋಗಿದ್ದಾರೆ. Thank you Manjula ಅವರೇ. ಹಾಗೆ ನನಗೊಂದು ಮಾತು ಹೇಳಿದ್ರು, ಮೇಡಮ್ ಈ ಹಣ್ಣು ತಿಂದ ಮೇಲೆ ಆ ಬೀಜಗಳನ್ನ ನಿಮ್ಮ ಗಾರ್ಡನಲ್ಲಿ ಹಾಕಿ, ನಿಮ್ಮ ಗಾರ್ಡನಲ್ಲೂ ಬಟರ್ ಫ್ರೂಟ್ ಬೆಳೆಯುತ್ತೆ ಅಂತ. Thank you so much. So ನೋಡಿ, ಒಂದು ಟ್ರೇ ನಮ್ಮ ಮಂಜುಳಾ ದೇವಿ ನನಗೆ ತುಂಬ ಆಪ್ತರಾಗ್ಬಿಟ್ಟಿದ್ದಾರೆ ಅವರಂತೂ ಇತ್ತೀಚೆಗೆ. ಹಾಗೆ ಅರಿಶಿನ ಕುಂಕುಮದ ಒಂದು ಬಟ್ಲು, ಹಾಗೆ ಒಂದು ಟ್ರೇನ ಕೊಟ್ಟೋಗಿದ್ದಾರೆ. Thank you. Last ಈವೆಂಟಲ್ಲಂತೂ ನಾನು ಯಾರಿಗೂ ತೋರ್ಸೋಕ್ಕೆ ಹೋಗಲಿಲ್ಲ ನನಗೂ ಗಡಿಬಿಡಿಯಲ್ಲಿ. Thank you so much. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.